Marpalli Media YouTube ಚಾನಲ್ಲಿಗೆ ತಮ್ಮೆಲ್ಲರಿಗೂ ಆದರದ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ನಮ್ಮ ಹಿಂದೂ ಸನಾತನ ಧರ್ಮದಲ್ಲಿನ ಪುರಾಣಗಳು, ಸ್ತೋತ್ರಗಳು, ಗ್ರಂಥಗಳು ದೈವಿಕ ಶಕ್ತಿಯ ಬಗ್ಗೆ ಉಲ್ಲೇಖಿಸಿರುವಂತಹ ವಿವರಣೆಗಳು, ಘಟನೆಗಳು ವಿಭಿನ್ನವಾಗಿ ತೋರಿದರೂ ಅದರ ಆಳ ಅಧ್ಯಯನ ಮಾಡಿದಷ್ಟು ಮತ್ತಷ್ಟು ಬಗೆದಷ್ಟು ರಹಸ್ಯಮಯವಾಗಿ ಆಧ್ಯಾತ್ಮಿಕ ಬಲ್ಲವರಿಗೆ ಇದು ಸರಳವಾಗಿ ಕಾಣಿಸುತ್ತದೆ. ಬಲ್ಲವರೇ ಬಲ್ಲರು ವೇದಾಂತ ರಹಸ್ಯಗಳನ್ನು ಅನ್ನುವಂತಹ ಮಾತಿದೆ. ಅದರ ಪ್ರಕಾರ ಇವತ್ತು ನಾವು ಇಡಗುಂಜಿಯ ಮಹತೋಭಾರ ಶ್ರೀ ವಿನಾಯಕ ದೇವಾಲಯದ ಬಗ್ಗೆ ಒಂದಿಷ್ಟು ಸಂಕ್ಷಿಪ್ತ ಮಾಹಿತಿಯನ್ನು ಸಲ್ಲಿಸ್ತಾ ಇದ್ದೇನೆ. ಸ್ನೇಹಿತರೆ, ಶಿವಮೊಗ್ಗದಿಂದ ನೂರ ಎಪ್ಪತ್ತಾರು ಕಿಲೋಮೀಟರ್ ದೂರದಲ್ಲಿ, ಹಾಗೆಯೇ ಗೋಕರ್ಣದಿಂದ ಅರವತ್ತೇಳು ಕಿಲೋಮೀಟರ್ ದೂರದಲ್ಲಿ, ಮುರುಡೇಶ್ವರದಿಂದ ಕೇವಲ ಹದಿನೈದು ಕಿಲೋಮೀಟರ್ ಅಂತರದಲ್ಲಿ ನಾವು ಇವತ್ತು ಹೇಳ್ತಾ ಇರುವಂತಹ ಗಣಪತಿಯ ಭವ್ಯ ಕ್ಷೇತ್ರ ಇಡಗುಂಜಿ. ಪ್ರಾಚೀನ ದೇವಾಲಯ ಅನಿಸಿರುವಂತಹ ಈ ಇಡಗುಂಜಿ ಇದೆಯಲ್ಲ, ಗುಣವಂತೇಶ್ವರ ಮತ್ತು ಮುರುಡೇಶ್ವರ ಕ್ಷೇತ್ರದ ಮಧ್ಯದಲ್ಲಿ ಬರುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಸಾಮಾನ್ಯವಾಗಿ ನಾವು ಗಣಪತಿಯನ್ನು ಏಕದಂತ ಅಂತ ಕರಿತೇವೆ ಅಲ್ವಾ? ಆದರೆ ಇಲ್ಲಿ ನೋಡಿ, ಇವತ್ತು ನಾವು ಹೇಳ್ತಾ ಇರುವಂಥ ಗಣಪತಿ ಇದನ್ನಲ್ಲ, ಈತ ದ್ವಿದಂತ ಇರುವನು, ದ್ವಿಬಾಹು. ಅಲ್ಲದೇ ಅನೇಕ ವೈಚಿತ್ರಗಳನ್ನು ಹೊಂದಿರುವಂತಹ ಕಾರಣಿಕ ಪುಣ್ಯ ಕ್ಷೇತ್ರವೇ ಈ ಇಡಗುಂಜಿ ಕ್ಷೇತ್ರ ಸ್ನೇಹಿತರೆ. ಸ್ನೇಹಿತರೆ, ಹಿಂದೂ ಸನಾತನ ಧರ್ಮದಲ್ಲಿ ಅಗ್ರಪೂಜಾ ವಂದಿತ ನಿರ್ವಿಘ್ನದಾಯಕನಾದಂಥ ಈ ಮಹಾಗಣಪತಿಯ ಜನನದ ಬಗ್ಗೆಯೂ ಸಹ ಬ್ರಹ್ಮವೈವರ್ತ, ಸ್ಕಂದ ಪುರಾಣ, ಲಿಂಗಪುರಾಣ, ವಾಮನ ಪುರಾಣ, ಗಣೇಶ ಪುರಾಣ, ಶಿವಪುರಾಣ, ಪದ್ಮಪುರಾಣ, ವರಹ ಪುರಾಣ, ಹೀಗೆ ಅನೇಕ ಪುರಾಣಗಳಲ್ಲಿ ವಿಭಿನ್ನ ರೀತಿಯಲ್ಲಿ ಹೇಳಲಾಗಿದೆ. ಆದರೂ ದೈವಿಕ ಪುರಾಣಗಳನ್ನು ನಾವು ಭಕ್ತಿ ನಂಬಿಕೆಯಿಂದ ಸ್ವೀಕರಿಸ್ತಾ ಇದ್ದೇವೆ. ಇದೊಂದು ಚಿತ್ರವನ್ನು ತಮಗೆ ನಾನು ತೋರಿಸ್ತಾ ಇದ್ದೇನೆ. ನಾರದ ಮಹರ್ಷಿಗಳು ಮತ್ತು ಇನ್ನೊಬ್ಬರು ಮಹಾನ್ ಋಷಿಯನ್ನು ನಾವು ಇಲ್ಲಿ ತೋರಿಸ್ತಾ ಇದ್ದೇವೆ. ಅವರ ವಿಶೇಷ ಏನು ಅನ್ನೋದನ್ನು ಈ ಇಡಗುಂಜಿಯ ಪುರಾಣದಲ್ಲಿ ಉಲ್ಲೇಖ ಇದೆ. ಸ್ನೇಹಿತರೆ, ಕರ್ನಾಟಕದ ಉತ್ತರ ಕನ್ನಡ ಜಿಲ್ಲೆಯ ಹೊನ್ನಾವರ ತಾಲೂಕಿನ ಇಡಗುಂಜಿಯ ಪ್ರಾಚೀನ ದೇವಾಲಯ ಅನಿಸಿರುವಂತಹ ಶ್ರೀ ವಿನಾಯಕ ದೇವರ ಮೂರ್ತಿ ಮತ್ತು ಪುರಾಣದಲ್ಲಿನ ಕತೆ ಮಹತ್ವಪೂರ್ಣ ಅನಿಸಿದೆ. ಇಲ್ಲಿರುವಂತಹ ಗಣಪತಿ ನಿಂತ ಭಂಗಿಯಲ್ಲಿದೆ, ದ್ವಿಬಾಹು ರೂಪದಲ್ಲಿದ್ದಾನೆ. ಬಹಳ ವಿಶೇಷ ಅಂತಂದರೆ ಸ್ನೇಹಿತರೆ, ಇಲ್ಲಿರುವ ಗಣಪತಿ ನಾನು ಮೊದಲೇ ಹೇಳಿದ ಹಾಗೆ ಏಕದಂತನಲ್ಲ, ಇವನಿಗೆ ಎರಡು ದಂತಗಳಿದೆ. ಎಲ್ಲಿಯೂ ನಾವು ಎರಡು ದಂತಗಳಿರುವ ವಿನಾಯಕನ ಗುಡಿಯನ್ನು ನೋಡ್ತಾ ಇರಲ್ಲ. ಇಲ್ಲಿ ಮಾತ್ರ ಈ ರೂಪದ ಗಣಪತಿಯನ್ನು ನಾವು ನೋಡ್ತೇವೆ. ಇನ್ನೊಂದು ವಿಶೇಷ ಅಂತಂದರೆ, ಇಲ್ಲಿರುವಂಥ ಗಣಪತಿಗೆ ಗಣಪತಿಯ ಮುಂದೆ ಮೂಷಿಕ ವಾಹನವೂ ಇಲ್ಲ. ಅಲ್ಲದೆ ಇವನ ಹೊಟ್ಟೆಗೆ, ಉದರಕ್ಕೆ ಸರ್ಪದ ಆಭರಣವೂ ಇಲ್ಲ. ಒಂದು ರೀತಿಯಲ್ಲಿ ಗಣಪತಿಯ ವಿಗ್ರಹಗಳ ರಚನೆಯಲ್ಲಿ, ಕೆತ್ತನೆಯಲ್ಲಿ ಇದನ್ನು ನಾವು ಅತ್ಯಂತ ಪ್ರಾಚೀನ ದ್ರಾವಿಡ ಶಿಲ್ಪಕಲೆ ಅಂತೇವೆ. ಸ್ನೇಹಿತರೆ, ಈಗ ನಾನು ಎಲ್ಲವನ್ನ ಹೇಳೋದಕ್ಕಿಂತ ಮುಂಚೆ ಈ ಚಿತ್ರದಲ್ಲಿರುವಂತಹ ಕಥೆಯನ್ನು ಹೇಳೋದಕ್ಕೆ ಇಷ್ಟಪಡ್ತೇನೆ. ದ್ವಾಪರ ಯುಗದ ಅಂತ್ಯದಲ್ಲಿ ಶ್ರೀ ಕೃಷ್ಣ ಪರಮಾತ್ಮ ಕಲಿಯುಗದಲ್ಲಿ ಅನೇಕ ರೀತಿಯ ಕಷ್ಟ, ಕಾರ್ಪಣ್ಯ, ದುರಂತ ಘಟನೆಗಳು ನಡೆಯುತ್ತೆ ಅಂತ ತಿಳಿಸಿದ್ರಿಂದ ಬದರಿಕಾಶ್ರಮದಲ್ಲಿದ್ದಂಥ ಮುನಿವರೇಣ್ಯರು ದುಷ್ಟ ನಿಗ್ರಹಕ್ಕಾಗಿ ಯಾಗವನ್ನು ಮಾಡಬೇಕು ಅಂತ ಹೇಳಿ ನಿಶ್ಚಯಿಸ್ತಾರೆ. ದೈವಿಕ ಸಂತರೆನಿಸಿದಂತಹ ವಾಲಕಿಲ್ಯರು, ಯಾರು ವಾಲಕಿಲ್ಯರು? ನಿಮಗೆ ದೇವಾಲಯದ ಮೇಲ್ಗಡೆ ಒಬ್ಬ ಋಷಿ ಯಾರು ಅಂತ ಹೇಳಲಿಲ್ಲ, ಅವರೇ ನೋಡಿ ವಾಲಕಿಲ್ಯರು. ಇವರು ಶ್ರೀ ಕೃಷ್ಣನ ಪರಮಭಕ್ತರು. ಅವರ ನಾಮಸ್ಮರಣೆಯನ್ನು ಮಾಡಿ ಈ ಕಲಿಯುಗದಲ್ಲಿ ಬರುವಂಥ ಈ ದುರಂತವನ್ನು ತಪ್ಪಿಸ್ಬೇಕಲ್ಲ, ಅದಕ್ಕೋಸ್ಕರ ಯಾಗ ಮಾಡಬೇಕು ಅಂತ ನಿಶ್ಚಯ ಮಾಡ್ತಾರೆ. ಇವರ ಸಹಾಯಕ್ಕೆ, ಮಾರ್ಗದರ್ಶನಕ್ಕಾಗಿ ನಾರದರು ಬರ್ತಾರೆ. ಇವರು ಇವರೇನು ಮಾಡ್ತಾರೆ, ಈ ವಾಲಕಿಲ್ಯರನ್ನು ಮತ್ತು ಋಷಿಗಳನ್ನು ಕರ್ಕೊಂಡು ಕರಾವಳಿ ತೀರದ ಶರಾವತಿಯ ನದಿಯ ಎಡದಂಡೆಯಲ್ಲಿರುವಂತಹ ಎಡಕುಂಜ ಅನಿಸಿರುವಂಥ ಕುಂಜಾರಣ್ಯಕ್ಕೆ ಅವರನ್ನು ಕರೆದುಕೊಂಡು ಬರ್ತಾರೆ. ತಾವು ನೋಡ್ತಾ ಇದ್ದೀರಿ, ಅದು ಇದೇ ಭವ್ಯವಾದಂತಹ ಅಂದಿನ ಕುಂಜಾರಣ್ಯ, ಇಂದಿನ ಇಡಗುಂಜಿ.
ಈ ಕುಂಜಾರಣ್ಯದ ವಿಶೇಷ ಏನು ಅಂತಂದರೆ, ಇದು ಈ ಪೂರ್ವಕಾಲದಲ್ಲಿ ಮುನಿವರೆಣ್ಯರೆಲ್ಲ ಪೂಜೆ ಮಾಡುವಂತಹ ಸಲುವಾಗಿ ಲೋಕ ಕಲ್ಯಾಣಕ್ಕೋಸ್ಕರ ತ್ರಿಮೂರ್ತಿಗಳನ್ನು ಹಾಗೂ ಪಾರ್ವತಿ ದೇವಿಯನ್ನು ಬೇಡಿ ಗಣೇಶನನ್ನು ಇಲ್ಲಿಗೆ ಕರ್ಕೊಂಡು ಬಂದಿರ್ತಾರೆ. ಎಲ್ಲ ಪೂಜೆ ಯಾಗಗಳೆಲ್ಲ ನಡೆದ ನಂತರ ತ್ರಿಮೂರ್ತಿಗಳೇನು ಮಾಡ್ತಾರೆ, ತಾವೇ ಸ್ವತಃ ನಿರ್ಮಿಸಿದ್ದಂತಹ ಚಕ್ರತೀರ್ಥ ಮತ್ತು ಬ್ರಹ್ಮತೀರ್ಥದಲ್ಲಿ ತಮ್ಮೆಲ್ಲರ ಒಂದು ಭಾಗದ ಸರ್ವಜ್ಞ ಶಕ್ತಿಯನ್ನು ಅಲ್ಲಿ ಬಿಡ್ತಾರೆ. ಮುನಿವರೆಣ್ಯರೇನು ಮಾಡ್ತಾರೆ, ಗಣಪತಿಯನ್ನು ಬೇಡ್ಕೊಳ್ತಾರೆ, ನೀನು ಈ ಸ್ಥಳದಲ್ಲಿ ಇದ್ದು ನಮ್ಮೆಲ್ಲರನ್ನ ರಕ್ಷಣೆ ಮಾಡಬೇಕು ಅಂತ ಹೇಳಿ ಬೇಡ್ಕೊಳ್ತಾರೆ. ನಂತರ ಈ ಜಾಗದಲ್ಲಿ ನಾರದರು ಏನು ಮಾಡ್ತಾರೆ, ದೇವತೀರ್ಥವನ್ನು ಮಾಡ್ತಾರೆ. ಅದರ ನಂತರ ಗಣೇಶ ತೀರ್ಥವೂ ಸಹ ಇಲ್ಲಿ ಆಗುತ್ತೆ. ಸ್ನೇಹಿತರೆ, ಇಷ್ಟೆಲ್ಲ ಕತೆ ಆದ ನಂತರ ಅದನ್ನು ತಿಳಿದಂಥ ವಾಲಖಿಲ್ಯರು ಇಲ್ಲಿ ಗಣಪತಿಯನ್ನು ಆರಾಧನೆ ಮಾಡಿ ಅವನ ಅನುಗ್ರಹವನ್ನು ಪಡಿತಾರೆ. ನಿರ್ವಿಘ್ನವಾಗಿ ಯಾಗವನ್ನು ಪೂರ್ಣಗೊಳಿಸ್ತಾರೆ. ಆದ್ದರಿಂದ ಗಣಪತಿ ಇದಾನಲ್ಲ, ಎಲ್ಲರ ಕಷ್ಟಗಳನ್ನು ನಿವಾರಿಸೋವನಾಗಿರೋದ್ರಿಂದ ಇವನನ್ನು ಮಹತೋಭಾರ ಅಂತ ಕರೀತಾರೆ. ಅಂದರೆ ಭಕ್ತರ ಇಷ್ಟಾರ್ಥಗಳನ್ನು ನೆರವೇರಿಸೋವನು ಅಂತ. ನೋಡಿ, ಗಣಪತಿಯ ಇಡಗುಂಜಿಯ ಗಣಪತಿಯ ಮೂರ್ತಿಯನ್ನು ತೋರಿಸ್ತಾ ಇದ್ದೇನೆ. ಇವನ ಉದರಕ್ಕೆ ಹಾವನ್ನು ಕಟ್ಟಿಲ್ಲ, ಸರ್ಪಭೂಷಣ ಇಲ್ಲ, ಮತ್ತು ಎರಡು ದಂತಗಳಿದೆ ನೋಡಿ. ಆಮೇಲೆ ಕಿರೀಟಗಳು ಇಲ್ಲ. ಇವನ ಕೈಯಲ್ಲಿ ಏನಿದೆ ನೋಡಿ, ಒಂದು ಕೈಯಲ್ಲಿ ಪದ್ಮ ಅಥವಾ ಈ ನಾವೇನಂತೇವೆ ಮೂಲಂಗಿ ಅಂತಾರೆ ಕೆಲವರು, ಕೆಲವರು ಕಮಲದ ಮೊಗ್ಗು ಅಂತ ಹೇಳ್ತಾರೆ. ಇನ್ನೊಂದು ಕೈಯಲ್ಲಿ ನೋಡಿ ಮೋದಕ. ಈ ರೀತಿ ಸರಳವಾಗಿರುವಂತಹ ಗಣಪತಿಯನ್ನು ನಾವು ಎಲ್ಲೂ ನೋಡೋದಕ್ಕೆ ಸಾಧ್ಯ ಇಲ್ಲ. ಇದಕ್ಕೂ ಒಂದು ಕಥೆ ಇದೆ. ಏನು ಅಂತಂದರೆ, ಈ ಗಣಪತಿಯ ಬಗ್ಗೆ, ಅವನ ಜನನದ ಬಗ್ಗೆ ನಾನು ಮೊದಲೇ ಹೇಳಿದ್ನಲ್ಲ, ಅನೇಕ ರೀತಿಯ ಕಥೆಗಳಿದೆ. ಅದರಲ್ಲಿ ಒಂದು ಕಥೆಯಲ್ಲಿ ಏನು ಅಂದರೆ, ಈ ಬ್ರಹ್ಮವೈವರ್ತ ಪುರಾಣದಲ್ಲಿ ಏನಂತ ಹೇಳುತ್ತೆ ಅಂದರೆ, ಇಂದ್ರ ಐರಾವತಕ್ಕೆ ಅವಮಾನ ಮಾಡ್ತಾನೆ. ಹಾಗಾಗಿ ಐರಾವತ ಅವನನ್ನು ಬಿಟ್ಟುಬಿಟ್ಟು ಈ ಇಡಗುಂಜಿ ಕ್ಷೇತ್ರಕ್ಕೆ, ಅಂದರೆ ಕುಂಜಾರಣ್ಯ ಕ್ಷೇತ್ರಕ್ಕೆ ಬಂದು ಮಲಗಿರುತ್ತೆ, ಉತ್ತರ ದಿಕ್ಕಿಗೆ ತಲೆ ಹಾಕಿ. ಅದೇ ಕಾಲದಲ್ಲಿ ಪಾರ್ವತಿ ದೇವಿ ಗಣಪತಿ ಅಂದರೆ ಬಾಲಕನನ್ನು ಸೃಷ್ಟಿ ಮಾಡಿರ್ತಾಳೆ. ಅವನು ಬಾಗಿಲು ಕಾಯ್ತಾ ಇರ್ಬೇಕಾದ್ರೆ ಈಶ್ವರ ಅವನನ್ನು ತಡೆದಾಗ ಈಶ್ವರ ಆ ಬಾಲಕನ ಕತ್ತನ್ನು, ತಲೆಯನ್ನು, ರುಂಡವನ್ನು ಹಾರಿಸ್ತಾನೆ. ಆ ರುಂಡದ ಜಾಗಕ್ಕೆ ಒಂದು ಮುಖವನ್ನು ಹಾಕಬೇಕಾಗಿದ್ದರಿಂದ ಯಾರು ಉತ್ತರ ದಿಕ್ಕಿನಲ್ಲಿ ಮಲಗಿದ್ದಾರೆ ಅವರ ರುಂಡವನ್ನು ತರಬೇಕು ಅಂತ ಶಿವ ಆಜ್ಞಾಪಿಸಿದಾಗ ಈ ದೇವಾನುದೇವತೆಗಳೆಲ್ಲ ಬಂದಾಗ ಈ ಕುಂಜಾರಣ್ಯದಲ್ಲಿ ಇದೇ ಐರಾವತ ಮಲಗಿರುತ್ತೆ ನೋಡಿ, ಅದರ ರುಂಡವನ್ನು ಕತ್ತರಿಸ್ಕೊಂಡು ಹೋಗಿ ಈ ಬಾಲಕ ಅಂದರೆ ಪಾರ್ವತಿ ಸೃಷ್ಟಿ ಮಾಡಿದ್ದಂತಹ ಹತನಾಗಿದ್ದಂಥ ಆ ಬಾಲಕನ ರುಂಡಕ್ಕೆ ಅಂದರೆ ದೇಹಕ್ಕೆ ಸೇರಿಸ್ತಾರೆ, ಗಣಪತಿ ಆಗ್ತಾನೆ. ಆಗ ಅವನಿಗೆ ಎರಡು ದಂತ ಇತ್ತು. ಅದೇ ಇಲ್ಲಿ ನಾವು ನೋಡುವಂಥ ಇಡಗುಂಜಿಯ ಮೂಲ ರೂಪ. ಅಂದರೆ ಆಗ ಎರಡು ದಂತ ಇದ್ದಾಗ ಗಣಪತಿಗೆ ಮೂಷಕ ವಾಹನವಾಗಿರಲಿಲ್ಲ. ಆದ್ದರಿಂದ ಗಣಪತಿಯ ಮೊದಲು ಬಾಲಕನಾಗಿನ ರೂಪದಲ್ಲಿದ್ದಂಥ ಗಣಪತಿ ಎರಡನೇ ರೂಪದಲ್ಲಿ ಬಂದಾಗ ಎರಡು ಏಕದಂತ ಇತ್ತು ಅವನಿಗೆ. ಹಾಗಾಗಿ ಇಲ್ಲಿ ಏಕದಂತ ಅಲ್ಲ, ಇಲ್ಲಿ ದ್ವಿದಂತ ದ್ವಿಬಾಹು ಇರುವಂಥದ್ದು. ಸ್ನೇಹಿತರೆ, ಈ ವಿನಾಯಕ ನಂಬುದವ್ರನ್ನ ಕೈ ಬಿಡೋದಿಲ್ಲ ಅನ್ನುವಂಥ ದೊಡ್ಡ ಮಾತು. ಇಲ್ಲಿ ಗಣೇಶ ಚತುರ್ಥಿಯ ಕಾಲದಲ್ಲಿ ಹಾಗೂ ಅಂಗಾರಕ ಸಂಕಷ್ಟಿಯಲ್ಲಿ ಲಕ್ಷಾಂತರ ಭಕ್ತಾದಿಗಳು ದೇವಾಲಯಕ್ಕೆ ಬಂದು ಗಣೇಶನ ದರ್ಶನವನ್ನು ಪಡೆದು ಧನ್ಯರಾಗ್ತಾರೆ. ಅಲ್ಲದೆ ಇಲ್ಲಿ ಮಾಡಿಸುವಂಥ ತುಲಾಭಾರ, ಗಣಹೋಮ, ಮೂಡ ಗಣಪತಿ ಸೇವೆ ಬಹಳ ಪ್ರಾಶಸ್ತ್ಯವನ್ನು ಪಡೆದುಕೊಂಡಿದೆ. ಇಲ್ಲಿ ಸೇವಾ ಕೌಂಟ್ರ್ ಇದೆ, ನಾವು ಅಲ್ಲಿ ಹೋದಾಗ ಅದನ್ನು ವಿಚಾರ ಮಾಡಬಹುದಾಗಿದೆ. ಇಲ್ಲಿ ಮಧ್ಯಾಹ್ನ ಊಟದ ವ್ಯವಸ್ಥೆಯೂ ಇದೆ. ಸಮುದ್ರ ತೀರ, ಪ್ರಕೃತಿಯ ಸೌಂದರ್ಯ, ಕಾರಣಿಕ ವರದಾತ ವಿನಾಯಕನ ದರ್ಶನ ಮಾಡೋದೇ ಮಹಾಭಾಗ್ಯ. ಇಡಗುಂಜಿಯ ಈ ಕ್ಷೇತ್ರ ಆಧ್ಯಾತ್ಮಿಕ ನೆಲೆಯಾಗಿದೆ. ಈ ಕ್ಷೇತ್ರಕ್ಕೆ ಬಂದು ಮಹಾಗಣಪತಿಯ ದರ್ಶನವನ್ನು ಮಾಡೋದೇ ನಮ್ಮೆಲ್ಲರ ಭಾಗ್ಯ. ನಮಸ್ಕಾರ.